ನಾವೀಗ ಮೆಜೆಸ್ಟಿಕ್ ಹೋಗ್ತಾ ಇದೀವಿ. ಮೆಜೆಸ್ಟಿಕ್ ಯಾಕೆ ಹೋಗ್ತಾ ಇದೀವಿ ಅನ್ನೋದು ನಾನು ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ನಾವೀಗ ಯಶವಂತಪುರಿಂದ ಮೆಜೆಸ್ಟಿಕ್ ಹೋಗ್ತಾ ಇದೀವಿ. ಈಗ ನಾವು CV Raman ರೋಡಲ್ಲಿ ಇದ್ದೀವಿ, ಅಂದ್ರೆ ಟಾಟಾ ಇನ್ಸ್ಟಿಟ್ಯೂಟ್ ರೋಡ್ ಇದು. ನನಗೆ ರೋಡ್ ತುಂಬಾನೇ ಇಷ್ಟ, ಯಾಕಂದ್ರೆ ಆ ಕಡೆ ಈ ಕಡೆ ಮರಗಳು ರೋಡ್ನ ಕವರ್ ಮಾಡಿದಾವೆ. ಬಿಸಿಲು ಬೀಳೋದು ಸ್ವಲ್ಪ ಕಡಿಮೆ ಈ ರೋಡಲ್ಲಿ, ಸ್ವಲ್ಪ ಸ್ವಲ್ಪ ಬೀಳುತ್ತಷ್ಟೇ. ತುಂಬಾ ಚೆನ್ನಾಗಿದೆ ಮರಗಳೆಲ್ಲ ಇಲ್ಲಿ. ಬಸ್ಸಲ್ಲಿ ಹೋಗ್ತಾ ಇದ್ವಿ. ನೋಡಿ, ಈ ಕಡೆ ಈ ಸ್ಟ್ರೈಟ್ ಹೋದ್ರೆ ನಾವು ಶಿವಾಜಿನಗರ ಆ ಕಡೆ ಹೋಗ್ಬೋದು. ಈ ಕಡೆ ಮೆಜೆಸ್ಟಿಕ್, ಮಲ್ಲೇಶ್ವರಂ ಈ ಕಡೆ ಹೋಗ್ಬೋದು ನಾವು. ನೋಡಿ, ಮಲ್ಲೇಶ್ವರಂ 18th ಕ್ರಾಸಲ್ಲೇ ಸರ್ಕಲ್ ಮಾರಮ್ಮ ದೇವಸ್ಥಾನ ಇದೆ. ನೋಡಿ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ ನಾನು. ನೋಡಿ, ಇವತ್ತು ಗ್ರೌಂಡಲ್ಲಿ ಪಕ್ಕದಲ್ಲೇ ಕಾಲೇಜ್ ಇದೆ, ಆಪೋಸಿಟ್ ಗ್ರೌಂಡ್ ಆಪೋಸಿಟ್ ಅಲ್ಲೇ ಇದೆ 18th cross bus stop. ನೋಡಿ, ಮುಂದೆ ಇದೆಯಲ್ವಾ, ಮುಂದೆ ಇರೋದೇನೆ ಬಾಯ್ಸ್ ಕಾಲೇಜು. ಇದು ಗ್ರೌಂಡ್ ಅವ್ರದ್ದು. ನೋಡಿ, ಇದೆ ಬಾಯ್ಸ್ ಕಾಲೇಜು. ಅಯ್ಯೋ, ಅಲ್ಲೊಂದು ಹೋಟೆಲ್ ಇತ್ತು, ಅದು ಮಿಸ್ ಆಗೋಯ್ತು. ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತುಂಬಾ ಸಖತ್ತಾಗಿರುತ್ತೆ.
ಏನೇನು ಕೊಡ್ತಾರೆ ಅಂದರೆ ಇಡ್ಲಿ, ನಾರ್ಮಲ್ ರೈಸ್ ಬಾತು ಮತ್ತು ಪೊಂಗಲ್ಲು ತುಂಬ ಚೆನ್ನಾಗಿರುತ್ತೆ. ನಾನು ರಿಟರ್ನ್ ಬರುವಾಗ ಆದರೆ ವಿಡಿಯೋ ಮಾಡ್ತೀನಿ ಅಲ್ಲಿ. ತುಂಬಾ ಚೆನ್ನಾಗಿರುತ್ತೆ. ಶಾಪ್ ನೇಮ್ ಹೇಳ್ತೀನಿ, ನೀವು ಕೂಡ ಅಲ್ಲಿ ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. ನಾವೀಗ 13 ಕ್ರಾಸಲ್ಲಿ ಇದ್ದೀವಿ. 13 ಕ್ರಾಸಲ್ಲಿ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ರೈಟಿಗೆ ಟರ್ನ್ ಆದರೆ ಅಲ್ಲೊಂದು ಕಾಲೇಜ್ ಇದೆ. ಅಲ್ಲಿ ಕೂಡ ಗೌರ್ಮೆಂಟ್ ಕಾಲೇಜ್ ಇದೆ. ಆ ಕಾಲೇಜ್ ಕೂಡ ತುಂಬಾ ದೊಡ್ಡದಿದೆ. ಮಲ್ಲೇಶ್ವರಂ 8th ಕ್ರಾಸಲ್ಲಿ ಇದೀವಿ ನಾವೀಗ. ನೋಡಿ, ರೋಡ್ ಫುಲ್ ಖಾಲಿ ಇದೆ. ನೈಟ್ ಫುಲ್ ಎಲ್ಲ ಲೈಟಿಂಗ್ಸ್ ಎಲ್ಲ ಸೆಟ್ ಮಾಡಿದ್ದಾರೆ ರೋಡ್ ಫುಲ್ಲು. ನೋಡಿ, ಹೋಟೆಲ್ಗೆ ಎಷ್ಟು ಜನ ಲೈನ್ ನಿಂತಿದ್ದಾರೆ. ಅಲ್ಲಿ ಊಟ ಚೆನ್ನಾಗಿರುತ್ತೆ, ಅದಕ್ಕೆ ಎಷ್ಟು ಚೆನ್ನಾಗಿ ಜನ ನಿಂತಿದ್ದಾರೆ. ನೋಡಿ, ಮಲ್ಲೇಶ್ವರಂ ಸರ್ಕಲ್. ನೋಡಿ, ಇಲ್ಲಿ ಮುಂದೆ ಇದೆಯಲ್ಲ ಗ್ರೌಂಡು, ಇಲ್ಲೇ ನಾವು ಕೋವಿಡ್ದು ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದು. ಫಸ್ಟ್ ಡೋಸ್ ನಾವು ಇಲ್ಲೇ ಹಾಕ್ಸಿದ್ದು. ಅವತ್ತು ಲೈನು ನೋಡಿ, ಈ ಕಡೆ ಗ್ರೌಂಡು, ಈ ಗ್ರೌಂಡ್ ಸುತ್ತು ಅಲ್ಲಿಂದ ಇತ್ತು, ಇಲ್ಲಿಂದ ಸ್ಟಾರ್ಟ್ ಆಗಿತ್ತು. ಕಾರ್ ನಿಂತಿದೆಯಲ್ಲ, ಇಲ್ಲಿಂದ ಲೈನ್ ಇತ್ತು. ಒಂದು ರೌಂಡ್ ಹಾಕೊಂಬಂದು ಆಮೇಲೆ ಇಂಜೆಕ್ಷನ್ ತಗೊಂಡಿದ್ದು ನಾವು. ನೋಡಿ, ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಪಕ್ಕದಲ್ಲೇ ಬಿಗ್ ಬಜಾರ್ಗಳಿದೆ ಶಾಪಿಂಗ್ ಮಾಡ್ಬೇಕಂದ್ರೆ. ನೋಡಿ, ನಾವೀಗ ಲಿಂಕ್ ರೋಡ್ ಹತ್ರ ಇದ್ದೀವಿ.
ನೋಡಿ, Seshadripuram college, law college. ನೋಡಿ, ಅಲ್ಲಿ ಒಂದು ಕಾಲೇಜ್ ಇದೆ. ನಾನು ಆ ರೋಡಲ್ಲೇ ಆಫೀಸ್ಗೆ ಹೋಗ್ತಾ ಇದ್ವಿ. ಅಲ್ಲಿ ಬಡಗನಾಡು ಇತ್ತು, ನಿಯರ್ ಬಡಗನಾಡು. ನೋಡಿ, ಈ ರೋಡ್ ಇದೆಯಲ್ವಾ, ಈ ರೋಡ್ ಸ್ಟ್ರೈಟ್ ಹೋದರೆ ಒಂದು 2-3 ಬಿಲ್ಡಿಂಗ್ ನೆಕ್ಸ್ಟೇ ನಮ್ಮದು ಆಫೀಸ್ ಇತ್ತು. ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ ಇಲ್ಲಿ. ನೋಡಿ, ಇಲ್ಲಿ ಟ್ರಾಫಿಕ್ ಆಗ್ಬಿಟ್ಟಿದೆ. ಸಿಗ್ನಲ್ ಬಿದ್ದಿದೆ ಅನ್ಸುತ್ತೆ, ಅದಕ್ಕೆ ಸ್ಟಾಪ್ ಮಾಡಿದ್ದಾರೆ. ನೋಡಿ, ಫಸ್ಟ್ ನಾವು ಮೆಜೆಸ್ಟಿಕ್ ಹಿಂಗೆ ಸ್ಟ್ರೈಟ್ ಹೋಗ್ತಾ ಇದ್ವಿ, ಈ ರೋಡಲ್ಲಿ ಸ್ಟ್ರೈಟು. ಇವಾಗ ಈ ಕಡೆಯಿಂದ ಸುತ್ಕೊಂಡು ಹೋಗೋ ಥರ ಮಾಡಿದ್ದಾರೆ.
ನಮ್ಮ ಬಸ್ ಯಾಕೋ ಸ್ಟಕ್ ಆಗೋಯ್ತು. ನಮ್ಮ ಬಸ್ಸಿಗೆ ಆಪೋಸಿಟ್ ಕಾರ್ ಬೇರೆ ಬಂದ್ಬಿಟ್ಟಿದೆ. ಈ ಕಾರ್ ಯಾಕೆ ಈ ರೋಡಲ್ಲಿ ಬಂತು? ಈಗ ಸರಿ ಹೋಯ್ತು. ಆ ಕಾರ್ ಆ ಕಡೆ ಬರ್ತಿದೆ, ಈ ಬಸ್ ಬೇರೆ ಹೋಗ್ತಾ ಇದೆ. ಓ, ನಮ್ಮ ಬಸ್ ಅಂಕಲ್ ಯಾಕೋ ಹೋಗ್ತಾ ಇಲ್ಲ ಮುಂದೆ. ಅಂಕಲ್ ಬೇಗ ಹೋಗಿ, ಬಿಸಿಲು ಬೇರೆ ಜಾಸ್ತಿ ಇದೆ ಇಲ್ಲಿ. ಈ ಕಡೆ ಬಿಡ್ತಾ ಇಲ್ಲ ಮಮ್ಮಿ, ಇವಾಗ ಹಿಂಗೆ ಹೋಗ್ಬೇಕು. ಹಂಗೆ ಹೋಗ್ಬೋದಿತ್ತು. ಆ ಬಸ್ಸೆಲ್ಲ ಹಂಗೆ ಹೋಗ್ತಿದೆ, ನಮ್ಮನ್ನ ಮಾತ್ರ ಈ ಕಡೆ ಕಳಿಸ್ತಿದ್ದಾರೆ. ಮತ್ತೆ ಟ್ರಾಫಿಕ್ ಜಾಮ್. ಮೆಜೆಸ್ಟಿಕ್ ಬರೋದು ತುಂಬಾನೇ ಕಷ್ಟ ಇದೆ ಈಗ. ಹಂಗೆ ಡೈರೆಕ್ಟ್ ಆಗಿ ಹೋಗಿದ್ರೆ ಹೋಗಿರ್ಬೋದಿತ್ತು. ಹಿಂಗ ಒಂದ್ ರೌಂಡ್ ಹಾಕೊಂಡ್ ಕರ್ಕೊಂಡ್ ಬಂದ್ರು. ಆದ್ರೂ ಟ್ರಾಫಿಕ್. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನೋಡಿ, ಸಂಗೊಳ್ಳಿ ರಾಯಣ್ಣ ನಿಂತಿದ್ದಾರೆ ಇಲ್ಲಿ ಮೆಜೆಸ್ಟಿಕ್ ಸರ್ಕಲ್ ಅಲ್ಲಿ.
ಸೂಪರ್ ಆಗಿದೆ ಸ್ಟ್ಯಾಚ್ಯೂ. ಓ ವಾವ್, ನಮ್ಮ ಬಸ್ ಇದು ಪಾವಗಡ ಬಸ್. ಇದು ನೋಡಿ, ಬಸ್ ನಮ್ಮ ಊರಿಗೆ ಹೋಗುತ್ತೆ. ಖಾಲಿ ಇದೆ ಬಸ್ಸು. ಬಸ್ ನೋಡಿದ್ರೆ ಹೋಗ್ಬೇಕನ್ಸುತ್ತೆ, ಆದರೆ ಮತ್ತೆ ಆಫೀಸ್ ನಾಳೆ ಲೀವ್ ಇಲ್ವಲ್ಲ ಅಂತೇಳಿ ಸುಮ್ಮನೆ ಆಗಬೇಕು. ಆಫೀಸ್ಗೆ ನ್ಯೂ ಇಯರ್ಗೂ 2-3 ಡೇಸ್ ಲೀವ್ ಕೊಡೋ ಥರ ಇರಬೇಕಿತ್ತು. ಅವಾಗ ಇದ್ದಿದ್ರೆ ಆರಾಮಾಗಿ ಊರಿಗೆ ಹೋಗ್ಬೋದು. ನೋಡಿ, ನಾವು ಮೆಜೆಸ್ಟಿಕ್ ರೀಚ್ ಆಗ್ಬಿಟ್ವಿ. ಕಂಡಕ್ಟರ್ ಅಂಕಲ್ ಮೆಜೆಸ್ಟಿಕ್ ಬಂದು ಇಳ್ಕೊಳ್ಳಿ ಇಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಯಾರಾದ್ರೂ ನಿನ್ನೆ ಹೋಗ್ಬಿಟ್ಟಿದ್ರೆ ಅವ್ರ ಟೈಮ್ ಇಳಿಸ್ಬಿಡ್ತಿದ್ರು, ಅದಕ್ಕೆ ಹೇಳ್ತಾ ಅವರು. ಅಯ್ಯೋ, ನಮ್ಮನ್ನ ಒಳಗಡೆ ಕರ್ಕೊಂಡು ಹೋಗ್ತಾ ಇಲ್ಲ, ಇಲ್ಲೇ ನಿಲ್ಲಿಸ್ತಾವ್ರೆ.
ನೋಡಿ, ಯಾವನ ಬಸ್ ಇದಾವೇನೋ ಹೊತ್ತಾನ ಇದ್ರಾಗ ಇಲ್ಲೇನು.
ನೋಡಿ, ನಾವು ಮೆಜೆಸ್ಟಿಕ್ ಇಳ್ಕೊಂಡಿದೀವಿ.
ಯಾವ ಎಲ್ಲ ಯಾವ ಹೋಗಲ್ಲ, ಎಲ್ಲ ನಿಲ್ಲಿಸ್ತಾರೆ. ನಡಿ ವಿನೀತ, ಅಲ್ಲಿಗೆ ಹೋಗೋಣ.
ಒಳಗೆ ಹೋಗೋಣ, ಬಸ್ ಸ್ಟಾಪ್ ಒಳಗಡೆ ಹೋಗ್ಬಿಡೋಣ.
ಯಾವ ನಿಲ್ಲಿಸ್ತಿಲ್ಲ, ಎಲ್ಲ ಹೋಗ್ತಾರೆ. ಹಂಗೆ ಸುತ್ತಾಕೊಂಡ್ ಬರ್ತಾರೆ ಅನ್ಸುತ್ತ.
ಹಾಂ, ಹೌದು. ನೋಡಿ, KSRT bus stop ಈ ಕಡೆ ಇದೆ. ಇದು BMTC. ಇದು ಎರಡು ಪಕ್ಕ ಪಕ್ಕನೇ ಇದಾವೆ.
ನಡಿ ನಡಿ. ನಾವು ಆ ಕಡೆಗೆ ಹೋಗ್ಬೇಕಾಗಿತ್ತು.
ಮಮ್ಮಿ, ನಾವು ಆ ಕಡೆ ಹೋಗ್ಬೇಕಿತ್ತು.
ನಡಿ ನಡಿ, ಈಗಲೇ ನಡಿ. ಅಲ್ಲಿ ನಡಿ ನೀನು.
ಬರ್ತಾ ಇದ್ದ ಆಟೋ ಒಂದು.
ಅಲ್ಲ ಅಲ್ಲ, ಬಸ್ ಕೆಳಗೆ ಯಾವ ಬಸ್ ಇರಲ್ಲ, ಯಾವ ಬಸ್ ಅದು?
ನಾವು ಬಸ್ ಸ್ಟಾಪ್ ಒಳಗಡೆ ಈಗ ಹೋಗ್ತಾ ಇದ್ದೀವಿ.
ಜಯನಗರ 9 ಕ್ಲಾಕ್ ಅಂತೆ ವಿನು.
ಹೋಗ್ಬೋದು, ಹೋಗು.
12?
ನೀನು ಒಬ್ಬ ಮನುಷ್ಯ ಅನ್ನೋದು ಅರ್ಥ ಮಾಡ್ಕೊ.
ಬೆಳಗ್ಗೆ ಬೆಳಗ್ಗೆ ಪೊಲೀಸರಿಗೆ ಕಷ್ಟ ಕೊಡ್ತಿದ್ದಾರೆ. ಅಯ್ಯೋ, ಹೋಗುತ್ತಮ್ಮ? ಇದು ದೊಮ್ಮಲೂರು.
ಜಯದೇವ ಅಂತೆ, ಜಯದೇವ ಹೋಗುತ್ತಾ?
ಇದು 16 ಮಮ್ಮಿ.
ನಡಿ ನಡಿ, ಜಲ್ದಿ ನಡಿ ನಡಿ ಅಲ್ಲಿ.
ಬಾ. ಅಂಕಲ್.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.